ಡಿಸಿಎಂ ಡಿಕೆ ಶಿವಕುಮಾರ್ಗೆ ಕರೆ ಮಾಡಿದ ತುಕಾರಾಂ, ನೀವು ಬನ್ನಿ ಸರ್, ಎಲ್ಲ ವ್ಯವಸ್ಥೆ ಮಾಡೋಣ. ತುರ್ತು ಸಭೆಗೆ ವಿಜಯನಗರಕ್ಕೆ ಆಗಮಿಸಲಿರೋ ಡಿಕೆ ಶಿವಕುಮಾರ್. ತುಂಗಭದ್ರಾ ಜಲಾಶಯ ಗೇಟ್ ಚೈನ್ ಲಿಂಕ್ ಕಟ್. ಹೈದರಾಬಾದ್ ಅಧಿಕಾರಿಗಳು, ಹಿರಿಯ ಎಂಜಿನಿಯರ್ಗಳ ಸಭೆ. ನದಿ ತೀರದ ಜನರಿಗೆ ತೊಂದರೆ ಇಲ್ಲ ಅಂದ್ರು ತಂಗಡಗಿ. ಇದು ಜೀ ಕನ್ನಡ ನ್ಯೂಸ್ನ ಬಿಗ್ ಇಂಪ್ಯಾಕ್ಟ್. ಸುದ್ದಿ ಪ್ರಸಾರದ ಬೆನ್ನಲ್ಲೇ ಸೈದಾಪುರ ಮಾರ್ಗದ ಸೇತುವೆ ಕುಸಿತ ದುರಸ್ತಿ. ಜೀ ಕನ್ನಡ ನ್ಯೂಸ್ಗೆ ಧನ್ಯವಾದ ತಿಳಿಸಿದ ಸ್ಥಳೀಯರು. ಸಕಲೇಶಪುರ ಬಳಿ ರೈಲ್ವೆ ಹಳಿ ಮೇಲೆ ಭೂಕುಸಿತ. ಇಂದು ಬೆಂಗಳೂರು ಮಂಗಳೂರು ರೈಲು ಸಂಚಾರ ರದ್ದು. ಮಧ್ಯಾಹ್ನದ ಹೊತ್ತಿಗೆ ಮಣ್ಣು ತೆರವು ಸಾಧ್ಯತೆ. ಹರಿಯಾಣದಲ್ಲಿ ಮಳೆಯ ಅವಾಂತರ. ಅಂಬಾಲ ಪ್ರದೇಶ ಜಲಾವೃತ. ವಾಹನ ಸಂಚಾರ ಅಸ್ತವ್ಯಸ್ತ. ಜನರ ಪರದಾಟ.